ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ 18ನೇ ಶತಮಾನದ ಭಾರತ, ಸಾಮಾನ್ಯ ಶಕ 1707ರಿಂದ 1757. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಎರಡನೆಯ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಡ್ಯಾಶ್. ಒಂದನೆಯ ಬಾಜಿರಾವ್. ಒಂದನೆಯ ಬಾಜಿರಾವ್. ಕಾರ್ನಾಟಿಕ್ ರಾಜಧಾನಿ ಡ್ಯಾಶ್ ಆಗಿತ್ತು. ಕಾರ್ನಾಟಿಕ್ ರಾಜಧಾನಿ ಡ್ಯಾಶ್ ಆಗಿತ್ತು. ಆರ್ಕಾಟ್. ಕಾರ್ನಾಟಿಕ್ ರಾಜಧಾನಿ ಆರ್ಕಾಟ್ ಆಗಿತ್ತು. ಪ್ಲಾಸಿ ಕದನ ಡ್ಯಾಶ್ರಲ್ಲಿ ನಡೆಯಿತು. 1757. ಪ್ಲಾಸಿ ಕದನ 1757ರಲ್ಲಿ ನಡೆಯಿತು. ಮೂರನೇ ಪಾನಿಪತ್ ಕದನ ಡ್ಯಾಶ್ರಲ್ಲಿ ನಡೆಯಿತು. 1761ರಲ್ಲಿ ನಡೆಯಿತು. ಎರಡನೇ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಇತಿಹಾಸಕಾರರು 18ನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ. ಯಾವ ಶತಮಾನ ಅಂದರೆ 18ನೇ ಶತಮಾನ. 18ನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಅಂತ ಕರೀತಾರೆ. ಮೂರನೇ ಪಾನಿಪತ್ ಕದನ ಯಾರ ನಡುವೆ ನಡೆಯಿತು? ಮೂರನೇ ಪಾನಿಪತ್ ಕದನವು 1761ರಲ್ಲಿ ಮರಾಠರು ಮತ್ತು ಅಹ್ಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಮರಾಠರಲ್ಲಿ ಪೇಶ್ವೆ ಬಾಲಾಜಿ ಬಾಜಿರಾವ್ ಇರ್ತಾರೆ. ಅದೇ ರೀತಿಯಾಗಿ ಅಹ್ಮದ್ ಶಾ ಅಬ್ದಾಲಿ ಯಾರಂದ್ರೆ ಇವನು ಅಫ್ಘಾನ್ ದಾಳಿಕೋರ ಇವನು. ಓಕೆ, ನೆಕ್ಸ್ಟ್ ಹೋಗೋಣ. ಕಾರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕಾರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಬ್ರಿಟಿಷರು. ಈ ಮೂರು ಕಾರ್ನಾಟಿಕ್ ಯುದ್ಧಗಳು ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಆಗುತ್ತೆ. ಅಂತಿಮವಾಗಿ ಗೆದ್ದವರು ಬ್ರಿಟಿಷರು ಅಥವಾ ಇಂಗ್ಲೀಷರು ಗೆಲ್ತಾರೆ ಇಲ್ಲಿ. ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನವು 1757ರಲ್ಲಿ ಸಿರಾಜುದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್ ನಡುವೆ ನಡೆಯಿತು. ಪ್ಲಾಸಿ ಕದನವು 1757ರಲ್ಲಿ ಸಿರಾಜುದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್ ನಡುವೆ ನಡೆಯಿತು. ಈ ಯುದ್ಧದಲ್ಲಿ ಇಂಗ್ಲೀಷರು ಗೆಲ್ತಾರೆ, ಅಂದರೆ ರಾಬರ್ಟ್ ಕ್ಲೈವ್ ಗೆಲ್ತಾನೆ, ಸಿರಾಜುದ್ದೌಲ್ ಸೋಲ್ತಾನೆ. ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಗಳನ್ನು ತಿಳಿಸಿರಿ.
ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಗಳು: ಬೃಹತ್ ಸಾಮ್ರಾಜ್ಯ ಕಟ್ಟುವುದು, ಹೈದರಾಬಾದ್, ಮಾಳ್ವಾ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸಿಕೊಂಡನು. ದೆಹಲಿಯ ಮೇಲೆ ದಾಳಿ ಮಾಡಿದನು. ಈತನನ್ನು ಎರಡನೆಯ ಶಿವಾಜಿ ಎಂದು ಕರೆಯುತ್ತಾರೆ. ಈ ಒಂದನೆಯ ಬಾಜಿರಾವ್ ಏನಿದಲ್ಲ, ಇವನನ್ನು ಏನಂತ ಕರೀತಾರೆ ಅಂದ್ರೆ ಎರಡನೆಯ ಶಿವಾಜಿ ಅಂತ ಕರೀತಾರೆ. ನೋಡಿ, ಬೃಹತ್ ಸಾಮ್ರಾಜ್ಯ ಕಟ್ಟುವುದು, ಹೈದರಾಬಾದ್, ಮಾಳ್ವಾ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸ್ಕೊಳ್ತಾನೆ. ಹಾಗೆ ದೆಹಲಿಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಹಾಗೆ ಇವನನ್ನು ಏನಂತ ಕರೀತಾರೆ ಅಂದ್ರೆ ಎರಡನೆಯ ಶಿವಾಜಿ ಅಂತ ಕರೆದಿದ್ದಾರೆ. ಓಕೆ, ನೆಕ್ಸ್ಟ್ ಹೋಗೋಣ. ಪ್ಲಾಸಿ ಕದನದ ಕಾರಣಗಳು ಯಾವುವು? ಉತ್ತರವನ್ನು ನೋಡೋಣ. ಪ್ಲಾಸಿ ಕದನ 1757ರಲ್ಲಾಗುತ್ತೆ. ಇದು ಸಿರಾಜುದ್ದೌಲ್, ಬಂಗಾಳದ ನವಾಬ ಸಿರಾಜುದ್ದೌಲ್ ಹಾಗೆ ಬ್ರಿಟಿಷರ ಕಡೆ ರಾಬರ್ಟ್ ಕ್ಲೈವ್ ಇರ್ತಾನೆ. ಅವರಿಬ್ಬರ ಮಧ್ಯದಲ್ಲಿ ಈ ಯುದ್ಧ ಆಗುತ್ತೆ. ಹಾಗಾದ್ರೆ ಕಾರಣಗಳೇನು ಅಂತ ನೋಡೋದಾದರೆ, ಬ್ರಿಟಿಷರು ನವಾಬನ ಅನುಮತಿ ಇಲ್ಲದೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆ ಬಲಪಡಿಸಿದರು. ಬ್ರಿಟಿಷರು ನವಾಬನ ಅನುಮತಿ ಇಲ್ಲದೆ ಕೋಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆ ಬಲಪಡಿಸಿದರು. ಬಲಪಡಿಸಿದರು ಅಂದರೆ ಭದ್ರಪಡಿಸಿದರು. ಆಗಿನ ಕೋಲ್ಕತ್ತಾ, ಈಗಿನ ಕೋಲ್ಕತ್ತಾ ನೆನ್ಪಿಟ್ಕೊಂಡಿರಿ. ಓಕೆ, ನೆಕ್ಸ್ಟ್ ಹೋಗೋಣ. ಬ್ರಿಟಿಷರು ದಸ್ತಕಗಳ ದುರುಪಯೋಗ ಮಾಡಿದರು. ಬ್ರಿಟಿಷರು ನವಾಬನ ಆದೇಶವನ್ನು ಪಾಲಿಸಲಿಲ್ಲ. ನವಾಬನು ಇಂಗ್ಲಿಷರ ಕೋಟೆಗಳನ್ನು ವಶಪಡಿಸಿಕೊಂಡನು. ನವಾಬನು ಇಂಗ್ಲಿಷರ ಕೋಟೆಗಳನ್ನು ವಶಪಡಿಸಿಕೊಂಡನು. ಈ ಎಲ್ಲ ಕಾರಣಗಳಿಂದಾಗಿ 1757ರಲ್ಲಿ ಪ್ಲಾಸಿ ಕದನ ನಡೆಯಿತು. ಈ ಪ್ಲಾಸಿ ಕದನ ಸಿರಾಜುದ್ದೌಲ್ ಮತ್ತು ಇಂಗ್ಲೀಷರ ಮಧ್ಯದಲ್ಲಿ, ಅಂದರೆ ರಾಬರ್ಟ್ ಕ್ಲೈವ್ ಮಧ್ಯದಲ್ಲಿ ನಡೆಯುತ್ತೆ. ಇಲ್ಲಿ ರಾಬರ್ಟ್ ಕ್ಲೈವ್ ಗೆಲ್ತಾನೆ, ಸಿರಾಜುದ್ದೌಲ್ ಸೋತು ಮರಣವನ್ನು ಹೊಂದ್ತಾನೆ.